ಇಂಜಿನಿಯರ್. ಪೊಲೀಸ್. ಬಹಳ ಹೊಡೆಯೋದು ಇಷ್ಟ ಅನ್ಸುತ್ತೆ. Engineer, teacher, engineer, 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 engineer. ಅದರಲ್ಲೂ ಕಾಪಿ ಹೊಡಿತೀರಲ್ಲಪ್ಪ. ಡಾಕ್ಟರ್. ನೆಕ್ಸ್ಟ್. ಸೊ ಮಕ್ಕಳ, ಯಾವುದೇ ನೀವು ಆಗಲಿ, ತಮಾಷೆಗಾಗಲಿ ಅಥವಾ ಏನಾದರೂ ಆಗಲಿ, ಏನೇ ಇದು ಮಾಡಿ, ಯಾವತ್ತೂ ಓದೋದು ಬಿಡಬೇಡಿ ಮಧ್ಯದಲ್ಲಿ. ಎಷ್ಟೇ ಕಷ್ಟ ಆದರೂ ಇವತ್ತಿಗೆ ಸರ್ಕಾರ ನಿಮಗೆ ಉಚಿತವಾಗಿ ಊಟ, ಉಚಿತವಾಗಿ ಶಿಕ್ಷಣ, ಉಚಿತವಾಗಿ ಎಲ್ಲ ಇದನ್ನ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ, ನಾಳೆ ನೀವು ದೊಡ್ಡವರಾಗಿ ಇನ್ನೂ ಹೆಚ್ಚು ಜನಕ್ಕೆ ಉಪಯೋಗ ಆಗಲಿ, ನಿಮ್ಮಿಂದ ಉಪಯೋಗ ಆಗಲಿ, ನಿಮ್ಮಿಂದ ಸಹಾಯ ಆಗಲಿ ಅಂತ ಹೇಳಿ. ಸೊ ಯಾವುದೇ ಕಾರಣಕ್ಕೂ ಎಷ್ಟೇ ಕಷ್ಟ ಬರಲಿ ಓದೋದನ್ನ ಬಿಡಬಾರ್ದು. ಯಾವ್ದಾದ್ರು ಓದೋದನ್ನ ಬಿಟ್ಟಿರೋದನ್ನು ಕೂಡ ಶಾಲೆಗೆ, ಕಾಲೇಜಿಗೆ ಸೇರಿಸುವಂಥ ಜವಾಬ್ದಾರಿ ನಿಮ್ದೆಲ್ಲ, ಆಯ್ತಾ? ಎರಡನೇದಾಗಿ, ಇವಾಗಿನ್ನೂ ಆಟ ಆಡ್ಕೊಂಡು ಆರಾಮಾಗಿ ಬಸ್ಸಲ್ಲಿ ಬರ್ತಾ ಒಂದು ಇಲ್ಲೆಲ್ಲ ತಮಾಷೆ ಮಾಡ್ಕೊಂಡಿರ್ತೀರಿ. ಮುಂದೆ ಹೋದಾಗ ಭಾಳಷ್ಟು ಒಂದು ಕಷ್ಟ ಅಂತ ಹೇಳೋದಿಲ್ಲ, ಸ್ವಲ್ಪ ನೀವು ಹೋಗುವ ದಾರಿಲಿ ಭಾಳಷ್ಟು ಅಡೆತಡೆಗಳು ಬರುತ್ತೆ. ಯಾವುದಕ್ಕೂ ಹಿಂಜರಿಬೇಡಿ. ನಿಮ್ಗೆ ಏನೇ ಕಷ್ಟ ಆದರೂ ನಿಮ್ಮ ತಂದೆ, ನಿಮ್ಮ ತಾಯಿ, ನಿಮ್ಮ ಮಿತ್ರರು, ನಿಮ್ಮ ಶಿಕ್ಷಕರು ನಿಮ್ಮ ಜೊತೆನೇ ಇರ್ತಾರೆ. ನಾವು ಹೇಗೆ ಮಾತೃದೇವೋಭವ, ಪಿತೃದೇವೋಭವ ಅಂತ ಹೇಳ್ತೀವಿ, ಗುರುದೇವೋಭವ ಕೂಡ ಮೂರನೇ ದೇವರು. ಸೊ ಈ ಮೂರು ದೇವರುಗಳನ್ನ ಯಾವತ್ತೂ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಏನು ಆಸೆ ಪಡ್ತೀರಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ನನಗೆ ಇವತ್ತು ನಿಮ್ಮೆಲ್ಲ ನೋಡಿ ಭಾಳ ಖುಷಿ ಆಯಿತು. ನಿಮ್ಮದು ಏನೊಂದು ಶಾಲೆದು ರಿಪೇರಿ ಇದೆ, ಅದನ್ನು ಮಾಡಿಸಿಕೊಡ್ತೀನಿ ಆದಷ್ಟು ಬೇಗ. ಇಲ್ಲೇ ಸಾಹೇಬ್ರು ಇದ್ದಾರೆ, ಇವ್ರು ಎಷ್ಟು ಬೇಗ ಮಾಡಿಕೊಡ್ತಾರೆ ಅಷ್ಟು ಬೇಗ ಆಗ್ತದೆ. ಆಯ್ತಾ?